ವಿಶೇಷವಾಗಿ ಅನೇಕ ವಿಷಯಗಳನ್ನು ಅದು ಹೇಳಿದ್ದರಿಂದ ಅದು ಭಾಳ ವಿಡಿಯೋ ದೂರ ದೊಡ್ಡದಾಗುತ್ತದೆ ಅನ್ನೋ ಕಾರಣದಿಂದ ನಾನು ಮಾಡಿ, ಆಮೇಲೆ ಆ ಮಗುವಿನಲ್ಲಿ ಅದೇ ತಾಯಿಯ ಆತ್ಮದ ಮುಖಾಂತರ ತನ್ನ ಎಲ್ಲ ಆ ನೋವುಗಳನ್ನು, ಅಳುವ ನೋವುಗಳನ್ನು, ಹೊಟ್ಟೆ ನೋವುಗಳನ್ನು ಎಲ್ಲವನ್ನೂ ಅದನ್ನು ವಾಪಸ್ ತೆಗೆದುಕೊಳ್ಳಲಿಕ್ಕೆ ನಾನು ಆಜ್ಞೆ ಮಾಡ್ತೀನಿ. ಅದರ ಪ್ರಕಾರ ನೀರು ಕುಡಿತಾನ? ನೀರು ಕುಡಿತಾನ?
ಸರ್ವನ್.
ವಿಶೇಷವಾಗಿ ಅನೇಕ ವಿಷಯಗಳನ್ನು ಅದು ಹೇಳಿದ್ದರಿಂದ ಅದು ಭಾಳ ವಿಡಿಯೋ ದೂರ ದೊಡ್ಡದಾಗುತ್ತದೆ ಅನ್ನೋ ಕಾರಣದಿಂದ ನಾನು ಮಾಡಿ, ಆಮೇಲೆ ಆ ಮಗುವಿನಲ್ಲಿ ಅದೇ ತಾಯಿಯ ಆತ್ಮದ ಮುಖಾಂತರ ತನ್ನ ಎಲ್ಲ ಆ ನೋವುಗಳನ್ನು, ಅಳುವ ನೋವುಗಳನ್ನು, ಹೊಟ್ಟೆ ನೋವುಗಳನ್ನು ಎಲ್ಲವನ್ನೂ ಅದನ್ನು ವಾಪಸ್ ತೆಗೆದುಕೊಳ್ಳಲಿಕ್ಕೆ ನಾನು ಆಜ್ಞೆ ಮಾಡ್ತೀನಿ. ಅದರ ಪ್ರಕಾರ ನೀರು ಕುಡಿತಾನ? ನೀರು ಕುಡಿತಾನ?
ಸರ್ವನ್.
ಹ್ಞೂ.
ಸರ್ವನ್.
ಕೈ ಮುಂದೆ ಹಿಂಗೆ.
ಅವನಿಗೆ ಕೆಂಪನ ಬಟ್ಟೆ ಹಾಕು.
ಕೆಂಪನ ಬಟ್ಟೆ.
ಇವು ಯಾವ ಬೇರೆ ಗುಲಾಬಿ ಗಿಲಾಬಿ ಇದು ಐತಲ್ಲ ಕರೆಕ್ಟ್, ಇದು ಇಂಥದ ಬಟ್ಟೆ ಹಾಕ್ರಿ ಅವಾಗ.
ಹಾಂ.
ಯಾಕಂದ್ರೆ ಅದನ್ನ ಏನಾರ ಸ್ಲೋ ಆಗ್ಬೇಕದು. ಹಾಂ. ಹಿಂದೆ ನೋಡಿದ ಒಂದು ಮಗುವನ್ನು ಕರೆದುಕೊಂಡು ಅವ್ರ ಕುಟುಂಬದವರು ನನ್ನ ಹತ್ರ ಬಂದರು. ಆ ಮಗುವಿಗೆ ಇನ್ನೂ ಪೂರ್ಣವಾಗಿ 6 ತಿಂಗಳು ಆಗಿರಲಿಲ್ಲ. ಆದರೆ ಆ ಮಗುವನ್ನು ನೋಡಿದಾಗ ಆ ಅಳುವು ಏನದಲ್ಲ ಭಾಳಷ್ಟು ಉಸಿರು ಬಿಡಲಾರದೆ ಅದು ಅಳ್ತಾ ಇತ್ತು. ನಾವು ಇದು ಯಾಕೆ ಅಂತಾನೆ, ಇಲ್ಲ, 3 ತಿಂಗಳವರೆಗೆ ಅವನು ಮಗು ಚೆನ್ನಾಗಿದ್ದ, 3 ತಿಂಗಳ ನಂತರ ಈ ಥರ ಅವನು ಆರಂಭ ಮಾಡಿದ ಅಂತ ಹೇಳಿದರು. ನಾನು ಹೇಳಿದೆ, ಇದು ಅವರ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ವಿಷಯವಾಗಿದ್ದರಿಂದ ನೀವು ವೈದ್ಯರಲ್ಲೇ ಇದನ್ನು ತೋರಿಸ್ಬೇಕು, ಅದು ನನ್ನ ಕೆಲಸ ಅಲ್ಲ. ನಾನು ಕೇವಲ ದೈಹಿಕವಾದಂಥ ಅನಾರೋಗ್ಯವನ್ನು ಮತ್ತು ಮಾನಸಿಕವಾದ ಅನಾರೋಗ್ಯಗಳನ್ನು ವೈದ್ಯರಿಂದಲೇ ನೀವು ಚಿಕಿತ್ಸೆ ತೆಗೆದುಕೊಳ್ಬೇಕು, ಆ ಚಿಕಿತ್ಸೆ ನನ್ನಿಂದ ಆಗುವುದಿಲ್ಲ ಅಂತ ನಾನು ಹೇಳಿದೆ. ಅದಕ್ಕೆ ಅವರೆಲ್ಲ ಹೇಳಿದರು, ಇಲ್ಲ, ನಾವು ಸುಮಾರು 3 ಚಿಕ್ಕ ಮಕ್ಕಳ ತಜ್ಞರ ಕಡೆಗೆ ನಾವು ಕರ್ಕೊಂಡು ಹೋಗಿ ಆ ಹಾಸ್ಪಿಟಲಲ್ಲಿ ಒಂದೊಂದು ವಾರ ನಾವು ಅಡ್ಮಿಟ್ ಮಾಡಿದೆವು. ಆದರೂ ಕೂಡ ಈ ಮಗುವಿನ ಅಳುವು ಏನಿದೆಲ್ಲ ಅದು ಯಾವ ಕಾಲಕ್ಕೂ ಕಡಿಮೆ ಆಗಲಿಲ್ಲ. ಅದರ ಬಗ್ಗೆ ನಾನು ದಾಖಲೆಗಳನ್ನು ಕೂಡ ಕೇಳಿದೆ ನಾನು. ಯಾಕಂದರೆ ನಂದು ಯಾವಾಗಲಾದರೂ ಆತ್ಮಕ್ಕೆ ಸಂಬಂಧಪಟ್ಟಂಥ ರೋಗಗಳಿಗೆ ಮಾತ್ರ ನಾನು ಚಿಕಿತ್ಸೆ ಕೊಡೋದ್ರಿಂದ ನಾನು ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡಾಗ ಅವರು ತೋರಿಸಿದಂಥ ಎಲ್ಲ ಹಾಸ್ಪಿಟಲ್ನ ರಿಪೋರ್ಟ್ಗಳನ್ನು ನೋಡಿದ ಮೇಲೆ ನಾನು ಹೇಳಿದೆ, ನನ್ನ ಕಡೆ ಯಾಕೆ ಬರಬೇಕಾಗಿತ್ತು? ಇಲ್ಲ, ಅವರೆಲ್ಲ ಡಾಕ್ಟರ್ ಹೇಳಿದರು ಮುಂದೆ ಸರಿ ಹೊಂತಾಗ್ತಾನೆ, ಮುಂದೆ ಸರಿ ಹೋಗ್ತಾ ಇದ್ದಾನೆ ಅಂತ ಅನ್ನುವಂಥ ಮಾತನ್ನು ಹೇಳಿದರು ನನಗೆ. ಆದರೆ ಮುಂದೆ ಸರಿ ಹೋಗುವುದ್ರ ಬಗ್ಗೆ ನನಗೆ ಸಂಶಯ ಆಗ್ತಾ ಇಲ್ಲ. ಯಾಕಂದರೆ ಇಂಥ ದೊಡ್ಡ ದೊಡ್ಡ ಹಾಸ್ಪಿಟಲ್ ಕಂದಾಗೂ ಕೂಡ ಇದು ಮುಂದೆ ಸರಿ ಹೋಗುತ್ತಾನೆ. ಆದರೆ ಆ ಮಗುವನ್ನು ಎತ್ತಿಕೊಂಡು ಆಡಿಸ್ಲಿಕ್ಕೆ ನಾವು 3 ಜನ ತೊಡಗಬೇಕಾಗಿತ್ತು ಅಂಥೇಳಿ ಅವರ ತಾಯಿ ಹೇಳಿದ್ಲು. ಹೇಳಿದ ಮೇಲೆ ಆಮೇಲೆ ಅವರ ತಂದೆ ಹೇಳ್ದ, ಇಲ್ಲ ನಾನು ಭಾಳ ಕಡೆ ಕೇಳಿದಾಗ ಇದು ಏನೋ ಭೂತ ಪ್ರೇತದ ಒಂದು ಏನೋ ಸಂಬಂಧ ಇದೆ ಅಂತನ್ನುವಂತ ಹೇಳಿದ ಮೇಲೆ ತಾವು ನಮ್ಮಲ್ಲಿಗೆ ಬಂದಿದ್ದೀವಿ ಅಂತೇಳಿ ಅದನ್ನು ನಾನೆಲ್ಲ ಕೂಲಂಕುಷವಾಗಿ ನಾನು ಅವನ ಜನ್ಮಕುಂಡಲಿಯನ್ನು ಹಾಕಿಕೊಂಡು ಅದಕ್ಕೆ ಸಂಬಂಧಪಟ್ಟಂಥ ಏನಾದರೂ ತೊಂದರೆಗಳಿದೆಯೇ ಅಂಥೇಳಿ ನೋಡಿದಾಗ ಜನ್ಮಕುಂಡಲಿ ಪ್ರಕಾರ ಅವನಿಗೆ ಒಳ್ಳೆಯ ಆರೋಗ್ಯ ಇದೆ, ಅತ್ಯುತ್ತಮವಾದಂಥ ದೇಹಜಾಡ್ಡ ಇದೆ. ಆದರೂ ಕೂಡ ಈ ರೀತಿ ಒಂದೇ ಸಮನೆ ಅಳುವಂಥದ್ದು ನೋಡಿದಾಗ ನನಗೂ ಸ್ವಲ್ಪ ಇದು ಇದ್ದಿರಬಹುದು ಅಂತ ಹೇಳಿ. ಆದರೆ ಆ ಮಗು 5.5 ತಿಂಗಳು 6 ತಿಂಗಳದ ಒಳಗಿನ ಮಗು ಅದು. ಅದರ ಮೇಲೆ ನಾವು ಸಂಮೋಹನ ಪ್ರಯೋಗ ಮಾಡೋದ್ರಿಂದ ಅವನು ಮಾತಾಡಲಿಕ್ಕೂ ಆಗಲ್ಲ ಮತ್ತು ನಮಗೇನೂ ತಿಳಿಯುವುದಿಲ್ಲ ಅನ್ನುವಂಥದ್ದು ನನಗೆ ಮೊದಲಿಂದ ಗೊತ್ತು. ನಾನು ಆತ್ಮವಿದ್ಯೆ ಕಲ್ತದ್ದರಿಂದ ಯಾವುದೇ ಆತ್ಮವನ್ನು ಬೇರೆಯವರ ಮೇಲೆ ಕರೆಸಿಕೊಂಡು ನಾನು ಮಾತಾಡುವಂತಹದ್ದು ಆ ವಿದ್ಯೆಯಲ್ಲಿ ನಾನು ಕರಗತ್ತಾಗಿದ್ದರಿಂದ ನಾನೊಂದು ಹೇಳಿದೆ, ಇದು ಯಾವ ಸ್ಥಳದಲ್ಲಿ ಈ ಮಗು ಜನ್ಮ ಆಗಿದೆಯೋ ಮತ್ತು ಅಲ್ಲಿ ಪ್ರಾರಂಭ ಆಗಿದೆಯೋ ಅದೇ ಸ್ಥಳದಲ್ಲಿ ಬಂದು ನಾವು ಈ ಆತ್ಮ ಪಲ್ಲಟವನ್ನು ಮಾಡ್ತೇವೆ ಅಂತಂದ ಮೇಲೆ ನಾನು ಅದೇ ಅವರ ಆ ಮಗು ಹುಟ್ಟಿದ ಸ್ಥಳ ಮತ್ತು ಆರೈಕೆ ಹೋಗುವಂಥ ಸ್ಥಳಕ್ಕೆ ಹೋಗಿ ನಾನು ಎಲ್ಲ ಅಲ್ಲಿ ಅವ್ರ ಮನೆಯಲ್ಲಿರುವಂಥ ಹೆಣ್ಣು ಮಕ್ಕಳನ್ನು ಪರೀಕ್ಷೆ ಮಾಡಿದೆ ನಾನು. ಆಮೇಲೆ ನನಗೆ ಸೂಕ್ತ ಅನಿಸಿದ್ದು ಅವರ ತಾಯಿಯ ಮೇಲೆ ಈ ಆತ್ಮವನ್ನು ನಾನು ಕರೆಸ್ಕೋಬೇಕು ಅನ್ನುವಂಥದ್ದು ನಾನು ನಿರ್ಧಾರ ಮಾಡಿ ನಾನು ಅವಳ ತಾಯಿಯ ಮೇಲೆ ಆ ಮಗುವಿನಲ್ಲೇ ಸೇರ್ಪಡೆಯಾದಂಥ ಯಾವುದಾದರೂ ಭೂತಾತ್ಮ ಮತ್ತು ಪ್ರೇತಾತ್ಮಗಳನ್ನು ನಾನು ಆ ತಾಯಿಯ ಮೇಲೆ ಆವಾಹನೆ ಮಾಡಿಕೊಂಡು ನಾನು ಆವಾಹನೆ ಮಾಡ್ಕೋತೀನಿ. ಅದಕ್ಕೂ ಪೂರ್ವದಲ್ಲಿ ಅದರಲ್ಲಿರುವಂತಹ ಏನು ಈ ಭೂತ ಪ್ರೇತ ಇದೆ ಅದನ್ನು ಕೂಡ ನಾನು ಅದನ್ನು ಒಂದು ಕಲ್ಲಿನ ಮುಖಾಂತರ ಒಂದು ಇದರಲ್ಲಿ ಅದರಲ್ಲಿ ಸೇರಿಸಿ ಅದನ್ನು ಕೂಡ ಅಲ್ಲಿ ಒಂದು ಸಮೀಪದಲ್ಲಿ ಯಾರೂ ಅದನ್ನು ತುಳಿಲಾರದ ಸ್ಥಳದಲ್ಲಿ ಅದನ್ನು ಮುಚ್ಚಬೇಕು ಅನ್ನುವಂಥದ್ದು ಹೇಳಿದೆವು ನಾವು. ಆ ಹೇಳಿದ ಪ್ರಕಾರ ನಾವು ಮಾಡಿದಾಗ ಆಮೇಲೆ ಅವಳ ಮೇಲೆ ಈ ದೇಹದ ಅಂದರೆ ತಾಯಿಯ ಆತ್ಮದ ಮೇಲೆ ಅಂದರೆ ಅವಳಿಗೆ ಸಂಮೋಹನಕ್ಕೆ ಒಳಗಾಗಿ ಆತ್ಮವನ್ನು ಅಲ್ಲಿಗೆ ಬದಲಾವಣೆ ಮಾಡಿ ನಾನು ಮಾತಾಡಿದಾಗ ಅದು ನಿಜವಾಗಿಯೂ ಇತ್ತದು. 3 ತಿಂಗಳದ ನಂತರ ಅದು ಈ ದೇಹದಲ್ಲಿ ಪ್ರವೇಶ ಆಗಿತ್ತು. ಆ ವ್ಯಕ್ತಿ, ಮೊದಲಿನ ವ್ಯಕ್ತಿ ಹಲುಬಿ ಹಲುಬಿ ಸತ್ತಿದ್ದು ನನಗೆ ತಿಳಿದು ಬಂತು. ನನಗೆ ಹಲುಬಿ ಹಲುಬಿ ಸತ್ತಿದ್ದು ತಿಳಿದ್ದರಿಂದ ನಾನು ಅದರ ಜೊತೆಗೆ ಮಾತಾಡಿ ಸುಮಾರು ಆ ಸ್ಥಳದಿಂದ ಒಂದು 30-40 ಕಿಲೋಮೀಟರ್ ದೂರದಲ್ಲಿ ಅವರು ಇವರು ಅದೇ ಸ್ಥಳದಲ್ಲಿ ಮೊದಲು ಇದ್ದರು ಅನ್ನೋದನ್ನು ನಾನು ಕನ್ಫರ್ಮ್ ಮಾಡಿಕೊಂಡು ಅಲ್ಲಿರುವಂಥ ಭೂತ, ಅಲ್ಲಿರುವಂಥ ಒಬ್ಬ ವ್ಯಕ್ತಿ ಸತ್ತ ಮೇಲೆ ಅಲ್ಲೇ ಬಂದಿದೆ ಅಂತ ಅನ್ನೋದನ್ನು ಅದೆಲ್ಲ ಅವಾಗ ಭಾಳ ಡಿಟೇಲ್ ಆಗಿ ಅದು ಹೇಳ್ತದೆ. ತನಗೆ ಯಾಕೆ ಬಂದೆ, ಏನು ಬಂದೆ ಅನ್ನೋದನ್ನು ಮುಂದಿನ ಚಿತ್ರಗಳಲ್ಲಿ ನೀವು ಕಾಣ್ಬೋದು. ಅದರಲ್ಲಿ ನಾವು ಅವರು ಹೇಳಿದ ಧ್ವನಿಯನ್ನು ನಾವು ಸ್ಥಗಿತ ಮಾಡಿದ್ದೆ, ಬಂದ್ ಮಾಡಿದ್ದೆ. ಯಾಕಂತಂದರೆ ಭಾಳಷ್ಟು ವಿಶೇಷವಾಗಿ ಅನೇಕ ವಿಷಯಗಳನ್ನು ಅದು ಹೇಳಿದ್ದರಿಂದ ಅದು ಭಾಳ ವಿಡಿಯೋ ದೂರ ದೊಡ್ಡದಾಗುತ್ತದೆ ಅನ್ನೋ ಕಾರಣದಿಂದ ನಾನು ಮಾಡಿ ಆಮೇಲೆ ಆ ಮಗುವಿನಲ್ಲಿ ಅದೇ ತಾಯಿಯ ಆತ್ಮದ ಮುಖಾಂತರ ತನ್ನ ಎಲ್ಲ ಆ ನೋವುಗಳನ್ನು, ಅಳುವ ನೋವುಗಳನ್ನು, ಹೊಟ್ಟೆ ನೋವುಗಳನ್ನು ಎಲ್ಲವನ್ನೂ ಅದನ್ನು ವಾಪಸ್ ತೆಗೆದುಕೊಳ್ಳಲಿಕ್ಕೆ ನಾನು ಆಜ್ಞೆ ಮಾಡ್ತೀನಿ. ಅದರ ಪ್ರಕಾರ ಆ ಮಗುವಿನ ತಾಯಿ ಅದನ್ನು ವಾಪಸ್ ತಗೋತದೆ. ಎಲ್ಲ ಆದಮೇಲೆ ಅದಕ್ಕೆ ಅನೇಕ ಕೆಲವೊಂದು ಬೇಡಿಕೆಗಳನ್ನು ಇಡ್ತದೆ. ಆ ಬೇಡಿಕೆಗಳು ಅಂದರೆ ಭಾಳ ವಿಚಿತ್ರವಾದ ಬೇಡಿಕೆಗಳು. ನನಗೆ ತಂಗಳ ರೊಟ್ಟಿ ಬೇಕು, ಕಿರುಕ್ಷಾಲಿ ಪಲ್ಯ ಬೇಕು, ಬಾಳೆಹಣ್ಣು ಬೇಕು, ರೊಟ್ಟಿ ಬೇಕು, ಹೀಗೆಲ್ಲ ಅನೇಕ ಕೆಲವೊಂದು ವಿಷಯಗಳನ್ನು ಅದು ಕೇಳ್ಕೊಂಡ್ಮೇಲೆ ಅದಕ್ಕೆ ಮನನ ಮಾಡುವಾಗೆ ನಿನಗೆ ನಾವು ಅರ್ಪಿಸ್ತೇವೆ ಅಂತಂದ ಮೇಲೆ ಆವಾಗ ಅದು ನನಗೆ ಎಡೆ ನೀಡುವ ತನಕ ನಾನು ಇಲ್ಲಿಂದ ಹೋಗುವುದಿಲ್ಲ ಅನ್ನುವಂಥದ್ದನ್ನು ಅದು ಸ್ಪಷ್ಟವಾಗಿ ಹೇಳ್ತದೆ. ಆಮೇಲೆ ಮನೆಯವರು ಅದನ್ನು ಹೋಗಿ ಅಲ್ಲಿಂದ 35-40 ಕಿಲೋಮೀಟರ್ ದೂರದಲ್ಲಿರುವಂಥ ಜಾಗದಲ್ಲಿ ಆ ಹಿಂದಿನ ಆತ್ಮ ಮನುಷ್ಯ ಸತ್ತ ಸ್ಥಳದಲ್ಲಿ ಅದನ್ನು ಇಟ್ಟು ಬರ್ತಾರೆ. ಆದಮೇಲೆ ಅದು ಹಂತ ಹಂತವಾಗಿ ಆ ಅಳುವು ಇವತ್ತು ನಿಂತು ಹೋಗಿದೆ. ನನ್ನ ಈ ಒಂದು ಚಿಕಿತ್ಸೆಯಲ್ಲಿ ನನಗೆ ಅತ್ಯಂತ ವಿಚಿತ್ರವಾದಂಥ ಮತ್ತು ಪ್ರಥಮವಾದಂಥ ಗಂಡಂತ ಇದು ಒಂದು ವಿಶೇಷ ಸಾಧ್ಯತೆ. ಯಾಕಂದರೆ ನಾನು ಅನೇಕ ಆತ್ಮಗಳನ್ನು ಈ ಬೇರೆಯವರ ಮನೆ ದೇಹದಲ್ಲಿ ಆಹ್ವಾನ ಮಾಡಿ ನಾನು ಮಾತನಾಡುವ ಒಂದು ವಿದ್ಯೆ ಇದ್ದದ್ರ ಮೂಲಕ ಅದರ ಆತ್ಮವನ್ನು ನಾನು ಅವ್ರ ತಾಯಿಗೆ ಮಾಡಿ ಇವತ್ತು ಅವಳಿರುವಂಥ ತೊಂದರೆ, ಅಳುವ ತೊಂದರೆ ಅಥವಾ ಎಲ್ಲ ತೊಂದರೆಗಳನ್ನು ಇವತ್ತು ನಿವಾರಣೆ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡಿದ್ದೇನೆ.